ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಭಗವತಿಯ ಅವಿನಾಶಿ ಸ್ವರೂಪ ಅಂದರೆ ಪ್ರಳಯ ಕಾಲದಲ್ಲೂ ಕೂಡ ತಾಯಿ ಇರ್ತಾಳೆ ಅಂತ ಹಿಂದಿನ ಶ್ಲೋಕಗಳಲ್ಲೂ ನಾವು ಕೇಳಿದ್ವಿ. ಆ ನಂತರ ಪ್ರಳಯ ಕಾಲದಲ್ಲಿ ಎಲ್ಲವೂ ತಾಯಿಯೊಳಗೆ ಐಕ್ಯವಾದರೆ ನಂತರ ಸೃಷ್ಟಿ ಆಗಬೇಕಾದ್ರೆ ಎಲ್ಲವೂ ತಾಯಿಯಿಂದಲೇ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಹಿಂದಿನ ಶ್ಲೋಕಗಳಲ್ಲೂ ನೋಡಿದ್ವಿ. ಅದನ್ನ ಮತ್ತೆ ಹೇಳ್ತಕ್ಕಂಥ ಇನ್ನೊಂದು ರೀತಿಯಲ್ಲಿ ಹೇಳ್ತಕ್ಕಂತಹ ವರ್ಣನೆ ಇರುವಂತಹ 26ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಕೇಳೋಣ.
ವಿರಿಂಚಿಃ ಪಂಚತ್ವಂ ವ್ರಜತಿ ಹರಿರಾಪ್ನೋತಿ ವಿರತಿಂ ವಿನಾಶಂ ಕೀನಾಶೋ ಭಜತಿ ಧನದೋ ಯಾತಿ ನಿಧನಂ ವಿತಂದ್ರೀ ಮಾಹೇಂದ್ರೀ ವಿತತಿರಪಿ ಸಮ್ಮೀಲಿತದೃಶ ಮಹಾಸಂಹಾರೇಸ್ಮಿನ್ ವಿಹರತಿ ಸತಿ ತ್ವತ್ಪತಿರಸೌ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ವಿರಿಂಚಿಹಿ ಪಂಚತ್ವಂ ವ್ರಜತಿ ಹರಿರಾಪ್ನೋತಿ ವಿರತಿಂ ಕೀನಾಶೋ ವಿನಾಶಂ ಭಜತಿ ಧನದೋ ನಿಧನಯ್ಯಾತಿ ಮಾಹೇಂದ್ರಿ ವಿತತಿರಪಿ ಸಮ್ಮೀರಿತ ದೃಶಾ ವಿತಂದ್ರಿ ಅಸ್ಮಿನ್ ಸಮಹಾಸಂಹಾರೇ ಸತಿ ಅಸೌ ತ್ವತ್ಪತಿ ವಿಹರತಿ. ಅಂದ್ರೆ ವಿರಿಂಚಿಹಿ ಪಂಚತ್ವಂ ಅಂದ್ರೆ ಬ್ರಹ್ಮನು ಮರಣ. ಪಂಚತ್ವ ಅಂತಂದ್ರೆ ಸಂಸ್ಕೃತದಲ್ಲಿ ಅವರು ಸತ್ತೋದ್ರು ಅಂತ ಹೇಳೋದನ್ನ ಪಂಚತ್ವಂ ಗತಃ ಅಂತ. ಅಂದ್ರೆ ಅವರು ಪಂಚತ್ವದಲ್ಲಿ ಪಂಚಭೂತಗಳಲ್ಲಿ ಲೀನವಾಗಿ ಹೋದ್ರು. ನಮ್ಮ ದೇಹ ಪಂಚಭೂತಗಳಿಂದ ಆದದ್ದು. ದೇಹದಲ್ಲಿ ಪೃಥ್ವಿಯ ಗುಣನೂ ಇರುತ್ತೆ. ಅದು ದೇಹದ ಎಲ್ಲ ಜೀವಕೋಶಗಳೆಲ್ಲ ಏನ್ ನೋಡ್ತೀವಿ, ಇದು ಪೃಥ್ವಿಯ ಗುಣ, ಸಾಲಿಡ್, ಇದು ಪೃಥ್ವಿಯ ಗುಣ. ಅದೇ ರೀತಿ ನಮ್ಮ ಶರೀರದಲ್ಲಿ ಜಲನೂ ಇರುತ್ತೆ. ನೀರಿಲ್ದಲೇನೆ ಶರೀರದಲ್ಲಿ ಬಹಳಷ್ಟು ಭಾಗ ಶರೀರದಲ್ಲಿ ನೀರೇ ಇರೋದು. ಅದೇ ರೀತಿ ಈ ಶರೀರದಲ್ಲಿ ಉಷ್ಣನೂ ಇರಬೇಕು. ದೇಹ ತಣ್ಣಗಾಗಿದೆ ಅಂತಂದ್ರೆ ಮುಗೀತು ಅವ್ರ ಕತೆ ಅಂತ. ಉಷ್ಣವೂ ಇದೆ, ಅದರಿಂದ ಅಗ್ನಿ ಕೂಡ ಇದೆ. ಅದೇ ರೀತಿ ಈ ದೇಹ ಎಲ್ಲೇ ನಾವು ಕೂರ್ಲಿ, ಓಡ್ಲಿ, ಓಡಾಡ್ಲಿ, ಮಲ್ಕಿರ್ಲಿ, ಅದು ಒಂದಷ್ಟು ಜಾಗವನ್ನು ಆಕ್ರಮಿಸ್ಕೊಂಡಿರುತ್ತೆ. ಅದರಿಂದ ಅದು ಆಕಾಶ. ಆಕಾಶ ಅಂತಂದ್ರೆ ಇರ್ತಕ್ಕಂಥ ಈ ಕೋಣೆಯಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ನಾನು ಈ ಕುರ್ಚಿ ಮೇಲೆ ಕೂತಿದ್ದೀನಿ ಅಂದ್ರೆ ಕುರ್ಚಿಲಿ ಒಂದಷ್ಟು ಜಾಗವನ್ನ ನನ್ನ ದೇಹ, ಈ ದೇಹ ಆಕ್ರಮಿಸ್ಕೊಂಡಿರುತ್ತೆ, ಅದು ಆಕಾಶ. ಈ ರೀತಿಯಾಗಿ ಎಲ್ಲವೂ ಕೂಡ ಆಕಾಶ, ಪೃಥ್ವಿ, ಜಲ, ವಾಯು, ಉಸಿರಾಟದಲ್ಲೇ ಗಾಳಿ ಇದಿಲ್ದಲೇನೆ, ಉಸಿರಾಟ ಇಲ್ದಲೇನೆ, ಆ ಪ್ರಾಣಶಕ್ತಿ ಹರಿದ ದೇಹದಲ್ಲಿ ಹರಿದಲೇನೆ ದೇಹ ಹೆಂಗ್ ಜೀವಂತ ಇರೋದಕ್ಕಾಗತ್ತೆ? ಹಾಗೆ ಈ ಇಡೀ ದೇಹ ಪಂಚಭೂತಗಳಿಂದ ಆದದ್ದು. ಸತ್ತಾಗ ಏನಾಗುತ್ತೆ? ಪಂಚತ್ವಂ ಗತಃ.
ಎಲ್ಲವೂ ಕೂಡ ದೇಹ ಡಿಸಪಿಯರ್ ಆಗುತ್ತೆ ಸುಟ್ಟಾದ್ಮೇಲೆ. ಸುಡ್ತೀರೋ ಏನ್ ಮಾಡ್ತೀರೋ ಅಥವಾ ಹೂಳ್ತೀರೋ ಏನೇ ಮಾಡಿದ್ರು ಸಹ ಆ ಮಣ್ಣಲ್ಲಿ ಮಣ್ಣಾಗಿ ಹೊರಟೋಗುತ್ತೆ. ಅದರಲ್ಲಿರ್ತಕ್ಕಂಥ ನೀರು ಎಲ್ಲ ಪೂರ್ತಿ ಡ್ರೈ ಆಗಿ ಹೋಗುತ್ತೆ. ಅದಲ್ಲೇ ಗಾಳಿನಲ್ಲಿ ಅದೆಲ್ಲ ಎವಾಪರೇಟ್ ಆಗಿ ಗಾಳಿಗೆ ಇದಕ್ಕೆ ಸೇರೋಗ್ಬಿಡುತ್ತೆ. ಅದ್ರ ಒಳಗಡೆ ಇರ್ತಕ್ಕಂಥ ಉಸಿರಾಡ್ತಾ ಇರ್ತಕ್ಕಂಥ ಗಾಳಿ ಈಗ ಹೊರಗೆ ಹೋಗಿದ್ದ ಉಸಿರು ಒಳಗೆ ಹೋಗೋದಿಲ್ಲ, ಮುಗೀತು ಅಲ್ಲಿಗೆ. ಆಮೇಲೆ ಇಡೀ ಶರೀರ ತಣ್ಣಗಾಗೋಗ್ಬಿಡುತ್ತೆ. ಅದರಿಂದ ಎಲ್ಲ ಪಂಚಭೂತಗಳೇನಿದೆ ಅದು ಪ್ರಕೃತಿನಲ್ಲಿ ಆಗಲೇ ಇರತಕ್ಕಂಥ ಪಂಚಭೂತಗಳಲ್ಲಿ ಸೇರೋಗುತ್ತೆ. ಅದನ್ನೇ ಇಲ್ಲಿ ವಿರಿಂಚಿಹಿ ಪಂಚತ್ವಂ ಅಂದ್ರೆ ಅವನ ಕತೆ ಮುಗೀತು, ಸರ್ವನ ನಾಶವಾಗಿ ಹೋದ, ಬ್ರಹ್ಮ ನಾಶವಾಗಿ ಹೋದ ಅಂತ. ಅದೇ ರೀತಿ ವಿಷ್ಣು ವ್ರಜತಿ ಹರಿರಾಪ್ನೋತಿ, ವಿಷ್ಣುವು ಮರಣವನ್ನು ಹೊಂದುತ್ತಾನೆ. ವಿಷ್ಣು ಮರಣ ಹೊಂದೋದೇನು ಅಂದ್ರೆ ಕೆಲವರ ಪ್ರಕಾರ ಅವನು ಯೋಗ ನಿದ್ರೆಯಲ್ಲಿ ಮಲಗದ ಅಂತಂದ್ರೆ ಮುಗೀತು, ಅವನು ಅಚೇತನನಾದ. ಅವನು ಚೇತನದಿಂದ ಲೋಕ ಪಾಲನೆ ಏನು ಕೆಲಸ ಮಾಡ್ತಾ ಇದ್ದ ಅದನ್ನ ಬಿಟ್ಟುಬಿಟ್ಟು ಯೋಗ ನಿದ್ರೆನಲ್ಲಿ ಅಚೇತನನಾದ ಅಂತನೂ ಹೇಳ್ಬೋದು, ಮರಣ ಹೊಂದಿದ ಅಂತನೂ ಹೇಳ್ಬೋದು, ನಾಶ ಹೊಂದಿದ ಅಂತನೂ ಹೇಳ್ಬೋದು. ವಿಷ್ಣುವು ಕೂಡ ನಾಶ ಹೊಂದುತ್ತಾನೆ. ಯಮನೂ ನಾಶವನ್ನು ಹೊಂದುವನು. ವಿರತಿಂ ಕೀನಾಶೋ ಹರಿರಾಪ್ನೋತಿ ವಿರತಿಂ ಕೀನಾಶೋ ವಿನಾಶಂ, ಕೀನಾಶೋ ಯಮನೂ ಕೂಡ ವಿನಾಶವನ್ನು ಹೊಂದುತ್ತಾನೆ. ಧನದೋ ನಿಧನಯ್ಯಾತಿ, ಕುಬೇರನೂ ಕೂಡ ಮರಣವನ್ನು ಹೊಂದುತ್ತಾನೆ. ಅಷ್ಟೆಲ್ಲ ಹಣವನ್ನು ಇಟ್ಟುಕೊಳ್ಳತಕ್ಕಂಥ ಕುಬೇರನೂ ಮರಣವನ್ನು ಹೊಂದುತ್ತಾನೆ. ಇಲ್ಲಿ ಸೂಚ್ಯವಾಗಿ ಕೆಲವು ದೇವತೆಗಳ ಹೆಸರನ್ನ ಮಾತ್ರ ಹೇಳಿದೆ, ಉಳಿದ ಎಲ್ಲ ದೇವತೆಗಳು ಯಾವ ಯಾವ ದೇವರ ಹೆಸರು ಹೇಳ್ತೇವೋ ಇಡೀ ಜಗತ್ತು ಕೂಡ ಸಂಪೂರ್ಣವಾಗಿ ಸರ್ವನಾಶವಾಗತ್ತೆ. ಮಾಹೇಂದ್ರಿ ವಿತತಿರಪಿ ಸಮ್ಮೀರಿತ ದೃಶ, ವಿತಂದ್ರಿ ಅಂದ್ರೆ ಇಂದ್ರರುಗಳು ಮನುಗಳು. ಒಂದು ಇದರಲ್ಲಿ ಕಲ್ಪದ 14 ಜನ ಮನುಗಳು ಬರ್ತಾರೆ, 14 ಮನ್ವಂತರಗಳ ಹೆಸರು ಹೇಳ್ತಾರೆ, 14 ಜನ ಮನುಗಳು ಬರ್ತಾರೆ. ಪ್ರತಿಯೊಂದು ಮನ್ವಂತರದಲ್ಲೂ ಬೇರೆ ಬೇರೆ ಇಂದ್ರರಿರ್ತಾರೆ, ಸಪ್ತರ್ಷಿಗಳಿರ್ತಾರೆ ಅಂತ ಹೇಳಿ ಪುರಾಣದಲ್ಲೆಲ್ಲ ಬರುತ್ತೆ. ಅವರೆಲ್ಲರೂ ಕೂಡ ನಾಶವಾಗ್ತಾರೆ. ಇಂದ್ರಾದಿ ದೇವತೆಗಳೆಲ್ಲರೂ ಕೂಡ ನಾಶ. ಅವರು ಅಮೃತನ ಕುಡಿದವರು, ಇವರೆಲ್ಲರೂ ಅಮೃತವನ್ನು ಕುಡಿದವರು, ನಾಶವೇ ಇಲ್ಲ ಅಂತ ತಿಳ್ಕೊಂಡಿರ್ತೀವಿ. ಅಂದ್ರೆ ಅವ್ರು ಅಷ್ಟು ಸುದೀರ್ಘ ಕಾಲ ಇರ್ತಾರೆ. ಕಾಲದ ಒಂದು ನಿರ್ಣಯನ ತಗೊಳ್ತಾ ಹೋದ್ರೆ ಭೂಮಿ ಮೇಲಿನ ಒಂದು ವರ್ಷ ದೇವತೆಗಳ ಒಂದು ದಿನಕ್ಕೆ ಸಮ ಅಂತ. ಉತ್ತರಾಯಣ ಹಗಲಾದ್ರೆ ದಕ್ಷಿಣಾಯನ ಕತ್ಲೆ, ಅವೆರಡೂ ಸೇರಿ ಒಂದು ದಿನಕ್ಕೆ ಸಮ, ಒಂದು ವರ್ಷ ಒಂದು ದಿನಕ್ಕೆ ಸಮ ಆಗುತ್ತೆ. ಆ ರೀತಿ 360 ದಿನಗಳಾದಾಗ ದೇವತೆಗಳ ಒಂದು ವರ್ಷ ಆಗತ್ತೆ. ಆ ರೀತಿ ಲೆಕ್ಕ ಹಾಕೊಳ್ತಾ ಹೋಗ್ತಾರೆ. ಈ ರೀತಿ ಲೆಕ್ಕ ಹಾಕೋತಾ ಎಷ್ಟೆಷ್ಟೋ ಸಾವಿರ ಯುಗಗಳು ಇದಾದ್ಮೇಲೆ ಅಷ್ಟು ದೀರ್ಘಕಾಲ ಅವ್ರ ಜೀವಮಾನ ಇರುತ್ತೆ. ನಮ್ಮ ಜೀವಮಾನ ಕೇವಲ ಒಂದು 80-100 ವರ್ಷ. ಇದು ಹೆಂಗೆ ಅಂತಂದ್ರೆ ದೇವತೆಗಳ ಕಾಲಮಾನದಲ್ಲಿ ಒಂದೊಂದು 80-100 ದಿವಸಗಳಿದ್ದ ಹಾಗೆ ಲೆಕ್ಕ. ಆ ಲೆಕ್ಕದಲ್ಲಿ ತಗೊಳ್ತಾ ಹೋದ್ರೆ ದೇವತೆಗಳ ಕಾಲಮಾನ ದೀರ್ಘವಾಗಿರುತ್ತೆ. ಆದ್ರೆ ಅವರೂ ಕೂಡ ಒಂದು ಪ್ರತಿ ಮನ್ವಂತರದಲ್ಲಿ ನಾಶವಾಗಿ ಇನ್ನೊಂದು ಮನ್ವಂತರದಲ್ಲಿ ಬೇರೆ ದೇವತಾ ಗಣಗಳು ಹುಟ್ಟಿ ಬರ್ತಾರೆ. ಹೀಗೆ ಎಲ್ಲರೂ ಕೂಡ ನಾಶವಾಗ್ತಾರೆ.
ಅಸ್ಮಿನ್ ಮಹಾಸಂಹಾರೆ, ಮಹಾಪ್ರಳಯದ ಕಾಲದಲ್ಲಿ, ಇಂಥ ಬ್ರಹ್ಮ ಪ್ರಳಯದ ಕಾಲದಲ್ಲಿ, ಹೇ ಸತಿ ಪತಿವ್ರತೆಯೇ, ಅಸೌ ತ್ವತ್ ಪತಿ ವಿಹರತಿ, ಇಂಥ ಸಮಯದಲ್ಲಿ ಕೂಡ ನಿನ್ನ ಪತಿಯಾಗಿರ್ತಕ್ಕಂಥ ಸದಾಶಿವ ಸಹಸ್ರ ಕಮಲದಲ್ಲಿ ಕ್ರೀಡೆಯನ್ನ ಮಾಡಿಕೊಂಡು, ಸಹಸ್ರ ಕಮಲ ಅಂದ್ರೆ ನಾವು ಸಹಸ್ರಾರದಲ್ಲಿ ಆತ ಸಹಸ್ರ ಕಮಲದಲ್ಲಿ ಕ್ರೀಡೆಯನ್ನ ಮಾಡಿಕೊಂಡಿದ್ದಾನೆ ನಿನ್ನ ಜೊತೆ. ಬ್ರಹ್ಮಾದಿ ಸರ್ವದೇವತೆಗಳ ಮರಣಕಾಲದಲ್ಲೂ ಬ್ರಹ್ಮಾಂಡವೇ ಸಂಪೂರ್ಣ ನಾಶವಾದ ಸಮಯದಲ್ಲೂ ಕೂಡ ನಿನ್ನ ಕೂಡ ನಿನ್ನ ಜೊತೆ ಸೇರಿ ಶಿವಶಕ್ತಿಯರಲ್ಲಿ ಒಬ್ಬರಲ್ಲೊಬ್ಬರು ಐಕ್ಯರಾಗಿ ಶಕ್ತಿ ಒಳಗೆ ಐಕ್ಯನಾದಂಥ ಶಿವ ಅವಳ ಜೊತೆ ಸಹಸ್ರ ಕಮಲದಲ್ಲಿ ಆತ ಕ್ರೀಡೆ ಆಡ್ತಾ ಇರ್ತಾನೆ. ಇದೆಲ್ಲವೂ ನಿನ್ನ ಪತಿವ್ರತ ಮಹಿಮೆ ಅಂತಕ್ಕಂತಹದ್ದು ಈ ಶ್ಲೋಕದ ಅಭಿಪ್ರಾಯ. ಅಂದ್ರೆ ಈ ಜಗತ್ತಿನಲ್ಲಿ ಯಾವುದಕ್ಕೂ ಕೂಡ ಬಹಳಷ್ಟು ಸಮಯ ನಮ್ಗೇನಾಗುತ್ತೆ, ನಾವು ಹಣ ಸಂಗ್ರಹಣೆನೋ ಕೀರ್ತಿನೋ ಏನೋ ಒಂದು ಮಾಡ್ತಾ ಇರ್ಬೇಕಾದ್ರೆ ನಾವು ಹೇಗೆ ಮಾಡ್ತಾ ಇರ್ತೀವಪ್ಪ ಅಂತಂದ್ರೆ ಏನ್ ನಾವು ಸಾಯೋದೇ ಇಲ್ವೇನೋ ಅಂತ. ಯಕ್ಷ ಪ್ರಶ್ನೆಯಲ್ಲಿ ಒಂದು ಅದ್ಭುತವಾದ ಪ್ರಸಂಗ ಬರುತ್ತೆ ಮಹಾಭಾರತದಲ್ಲಿ, ಯಕ್ಷ ಪ್ರಶ್ನೆ ಅಂತ. ಅಲ್ಲಿ ಏನಾಗುತ್ತೆ, ಒಂದು ಯುಧಿಷ್ಠಿರಂಗೆ ಬಾಯಾರಿಕೆ ಆಗುತ್ತೆ. ಸರಿ, ಅವನ ತಮ್ಮಂದ್ರಿಗೆ ಹೇಳ್ತಾನೆ, ಯಾರಾದ್ರೂ ಹೋಗ್ಬಿಟ್ಟು ಹತ್ರದಲ್ಲಿ ಯಾವ್ದಾದ್ರು ಕೊಳ ಇದ್ರೆ ನೀರು ತಗೊಂಡ್ಬನ್ನಿ ಅಂತ. ಒಬ್ರಾದ್ಮೇಲೆ ಒಬ್ರು ಸಹದೇವ, ನಕುಲ, ಅರ್ಜುನ, ಭೀಮ ಎಲ್ಲರೂ ಹೋಗ್ತಾರೆ. ಅವರಲ್ಲಿ ಹೋದಾಗ ಒಬ್ಬ ಯಕ್ಷ ಇರ್ತಾನೆ. ಆ ಯಕ್ಷ ಅವರನ್ನ ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಬೇಕು ಅಂತಾನೆ. ಅವ್ರು ಯಾರ ಕೈಲೂ ಸಮಂಜಸವಾಗಿ ಉತ್ತರ ಕೊಡೋಕ್ಕಾಗಲ್ಲ, ಎಲ್ಲ ಸತ್ ಸತ್ ಬೀಳ್ತಾರೆ. ಕೊನೆಗೆ ಈ ಯುಧಿಷ್ಠಿರ ಹೋಗ್ತಾನೆ. ಹೋದಾಗ ಆ ಪ್ರಶ್ನೆ ಕೇಳ್ತಾನೆ, ಈ ಜಗತ್ತಿನಲ್ಲಿ ಅತ್ಯಂತ ಅಚ್ಚರಿದಾಯಕವಾದಂಥ ವಿಷಯ ಯಾವುದು, ಅತ್ಯಂತ ಆಶ್ಚರ್ಯಕರವಾದಂಥ ವಂಡರ್ ಆಫ್ the world ಯಾವುದು ಅಂತ. ಆವಾಗ ಯುಧಿಷ್ಠಿರ ಹೇಳ್ತಾನೆ, ಈ ಜಗತ್ತಿನಲ್ಲಿ ಪ್ರತಿನಿತ್ಯ ಜನ ಸಾಯ್ತಾನೆ ಇರ್ತಾರೆ, ನಮ್ಮ ಸುತ್ತ ಎಲ್ಲ ಜನಗಳು, ನಮ್ಮ ಹತ್ತಿರದ ಸಂಬಂಧಿಗಳೇ ಸಾಯ್ತಾ ಇರ್ತಾರೆ. ಆದ್ರೆ ನಾವ್ ಹೇಗ್ ಬದುಕ್ತಾ ಇರ್ತೀವಪ್ಪ ಅಂತಂದ್ರೆ, ನಾವು ಈ ಪ್ರಪಂಚದಲ್ಲಿ ಪರ್ಮನೆಂಟ್ ಆಗಿರ್ತೀವಿ, ನಾವು ಸಾಯೋದೇ ಇಲ್ಲ ಅಂತ. ಬಹಳಷ್ಟು ಜನರ ಮನೇಲಿ ನೋಡಿ, ಏನಾದ್ರೂ ಒಂದು ವಿಷಯಕ್ಕೆ ಸಾವು ಅನ್ನೋ ಎರಡು ಅಕ್ಷರ ಹೇಳಿ ಸಾಕು, ಅಯ್ಯೋ ಅಯ್ಯೋ ಆ ವಿಷಯ ಮಾತಾಡ್ಬಿಡಿ ಮಾತಾಡ್ಬಿಡಿ, ಹೇಳ್ಬಾರ್ದು ಹೇಳ್ಬಾರ್ದು ಹೇಳಲೇಬಾರ್ದು, ಹೇಳಿಬಿಟ್ರೆ ಏನೋ ಅಮಂಗಳ ಆಗೋಯ್ತು ಅಂತ ಅನ್ನೋ ಹಾಗೆ ಸಾವು ಅನ್ನೋದ್ರ ಬಗ್ಗೆ ನಮ್ಮ ಭೀತಿ ಅಷ್ಟರ ಮಟ್ಟಿಗಿರುತ್ತೆ. ಆದ್ರೆ ನೆನಪಿರಲಿ, ಈ ಜಗತ್ತಿನಲ್ಲಿ ನಮ್ಮ ಕಣ್ಣಿಗೆ ಕಾಣತಕ್ಕಂಥ ಯಾವ ಯಾವ ವಸ್ತುಗಳಿದೆಯೋ, ಯಾವ ಯಾವ ಜೀವಿಗಳಿದೆಯೋ, ಯಾವುದೆಲ್ಲವುದನ್ನು ನಾವು ನೋಡ್ತಾ ಇದೀವೋ ಅದೆಲ್ಲವೂ ಕೂಡ ಒಂದು ದಿವಸ ನಾಶವಾಗಲೇಬೇಕು. ಯಾಕಂದ್ರೆ ಅವೆಲ್ಲವೂ ಹುಟ್ಟಿ ಬಂದಿರತಕ್ಕಂಥವು. ಸೊ ಹುಟ್ಟಿದಂತಹ ಪ್ರತಿಯೊಂದು ಕೂಡ ಒಂದಲ್ಲ ಒಂದು ದಿನ ನಾಶವಾಗಲೇಬೇಕು. ಅದನ್ನ ಎತ್ತಿ ತೋರಿಸೋದಕ್ಕೆ ಇಲ್ಲಿ ಶಂಕರಾಚಾರ್ಯರು ಹೇಗೆ ತೋರಿಸ್ತಾ ಇದ್ದಾರೆ ಅಂತಂದ್ರೆ, ಅಂತಹ ಬ್ರಹ್ಮ ವಿಷ್ಣು ಮಹೇಶ್ವರರೇ ನಾಶವಾಗಿ ಹೋಗ್ತಾರೆ, ಯಮನೂ ನಾಶವಾಗಿ ಹೋಗ್ತಾನೆ. ಯಾವ ಎಲ್ಲರೂ ಸತ್ತ ಮೇಲೆ ಯಮಲೋಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಆ ಯಮನೂ ನಾಶವಾಗಿ ಹೋಗ್ತಾನೆ. ಇಡೀ ಜಗತ್ತಿನ ಖಜಾಂಚಿ ಕುಬೇರ, ಅವನತ್ರ ಅಷ್ಟೊಂದು ದುಡ್ಡಿದೆ, ಅವನಷ್ಟು ಶ್ರೀಮಂತರಾಗಿರೋದಕ್ಕೆ ಯಾರೂ ಸಾಧ್ಯ ಇಲ್ಲ. ತಿರುಪತಿ ತಿಮ್ಮಪ್ಪನಿಗೆ ಸಾಲ ಕೊಟ್ಟವನು ಕುಬೇರ, ಅವನು ಕೂಡ ನಾಶವಾಗಿ ಹೋಗ್ತಾನೆ. ಯಾರೂ ಉಳಿಯೋದಿಲ್ಲ, ಎಲ್ಲವೂ ನಾಶವಾಗಿ ಹೋಗುತ್ತೆ. ಆ ಎಲ್ಲ ಸಮಯದಲ್ಲಿ ಪರಬ್ರಹ್ಮ ಸ್ವರೂಪಿಯಾದಂತಹ ಪಾಪ ತಾಯಿನಲ್ಲಿ ಶಕ್ತಿ ಒಳಗೆ ಶಿವ ಆಕೆಯಲ್ಲಿ, ಶಿವನೂ ಆಕೆಯಲ್ಲಿ ಐಕ್ಯ, ಎಲ್ಲರೂ ಶಿವನಲ್ಲಿ ಐಕ್ಯವಾದ್ರೆ ಶಿವ ಹೋಗಿ ಅವಳಲ್ಲಿ ಐಕ್ಯವಾಗ್ಬಿಟ್ಟು ಆಕೆ ಮಾತ್ರ ಸಹಸ್ರ ಕಮಲದಲ್ಲಿ ಅಲ್ಲಿ ಕೂತ್ಕೊಂಡು ಕೂತಿರ್ತಾಳೆ. ಮತ್ತೆ ಸೃಷ್ಟಿ ಮಾಡೋ ಸಂದರ್ಭದಲ್ಲಿ ಎಲ್ಲ ಅವಳಿಂದಾನೇ ಹುಟ್ಟಿ ಬರುತ್ತೆ. ಈ ಒಂದು ಕಾನ್ಸೆಪ್ಟ್ ಕೊಡೋದ್ರ ಮೂಲಕ ಜಗತ್ತಿನಲ್ಲಿ ಏನೇನೆಲ್ಲ ಇದೆಯೋ ಎಲ್ಲವೂ ಕೂಡ ನಾಶವಾಗಲೇಬೇಕು, ಯಾವುದು ಕೂಡ ಪರ್ಮನೆಂಟ್ ಆಗಿ ಜಗತ್ತಿನಲ್ಲಿ ಇರೋದಿಲ್ಲ ಅನ್ನೋ ಒಂದು ಭಾವ ಕೊಡೋದ್ರ ಮೂಲಕ ನಮ್ಮ ಜೀವನದಲ್ಲಿ ನಮಗೆ ಅತಿಯಾದ ದುರಾಸೆ, ನಾವೇನೋ ಸಾವಿರಾರು ವರ್ಷ ಇರೋದಿಲ್ಲ, ಹೆಚ್ಚು ಕಡಿಮೆ ನಾವೆಲ್ಲರೂ ದುಡಿಮೆ ಶುರು ಮಾಡೋಷ್ಟೊತ್ತಿಗೆ 20, 25, 30, 25, 26 ವರ್ಷ ಆಗೋಗಿರುತ್ತೆ. ಅಲ್ಲಿ ತನಕನೂ ಓದು ಅದು ಇದು ಮಾಡಿಕೊಂಡು ಒಂದು ಕೆಲಸ ಅಂತ ಸೇರೋ ಅಷ್ಟೊತ್ತಿಗೆ ಒಂದು 25 ವರ್ಷ ಆಗೋಗಿರುತ್ತೆ. ಅಲ್ಲಿಂದ ಅಬ್ಬಬ್ಬ ಅಂತಂದ್ರೆ ಒಂದು 20, 25 ವರ್ಷ ಕೆಲಸ ಮಾಡ್ತೀವಿ, ಹಣ ಗಳಿಸ್ತೀವಿ, ಕೀರ್ತಿ ಎಲ್ಲದನ್ನು ಗಳಿಸ್ತೀವಿ. 50 ವರ್ಷ ಆಗೋಷ್ಟೊತ್ತಿಗೆ ಶರೀರ ಜರ್ಜರಿತವಾಗ್ತಾ ಬಂದಿರುತ್ತೆ. ನೀವು ತಿಪ್ಪರ ಲಾಗ ಹೊಡೆದ್ರು ಬಹಳಷ್ಟು ಸಂಸ್ಥೆಗಳಲ್ಲಿ 50 ವರ್ಷ ದಾಟಿದೆ ಅಂತಿದ್ದಂಗೆನೆ ಯಾರು ಕೆಲಸ ಕೊಡೋದಿಲ್ಲ. ಇರೋ ಕೆಲಸದವರು ಯಾರ್ಯಾರಿಗಿದಾರೋ ಇವತ್ತಿನ ದಿವಸ ಎಲ್ಲ ಕಂಪನಿಗಳಲ್ಲೂ ಕೂಡ 50 ವರ್ಷ ದಾಟಿದೆ ಅಂತಿದ್ದಂಗೆನೆ ಸುಮ್ಮನೆ ತಲೆ ಕೂದಲೆಲ್ಲ ಹಣ್ಣಾಗಿದೆ, ಸುಮ್ಮನೆ ತಲೆ ತಿಂತಾರೆ ಹಳೆ ಕಾಲದವ್ರು, ವಯಸ್ಸಾದವರು, ಕಳಿಸಿ ಅವರು ನಮ್ಮ ಮನೆಗೆ ಅಂತ ಹೇಳೋದೇ ಜಾಸ್ತಿ. ಹೀಗೆ ಒಂದು 20, 25 ವರ್ಷ ನಾವು ಜೀವನದಲ್ಲಿ ಕೆಲಸ ಅದು ಅಂತೆಲ್ಲ ಮಾಡ್ಬೋದು. ಅದಾದ ಮೇಲಾದರೂ ಕೂಡ ನಾವು ಸ್ವಲ್ಪ ನಮ್ಮ ವೈಯಕ್ತಿಕ ಉದ್ಧಾರ ಅಂತಂದ್ರೆ ಆಗಲಾದ್ರೂ ಆತ್ಮಜ್ಞಾನ, ಭಗವಂತನ ಕಡೆಗೆ ನಾವು ತಿರುಗದೆ ಹೋದ್ರೆ, ಚಿಕ್ಕಂದಿನಿಂದಾನೇ ತಿರ್ಕೊಂಡು ಅದ್ರ ಕೃಷಿ ಮಾಡಿದ್ರೆ ಅವಾಗ ತಿರ್ಗೋದಕ್ಕಾಗತ್ತೆ. ಅವಾಗ್ಲೂ ತಿರುಗಿದ್ರೆ 70, 80, 90 ವರ್ಷ ಆದ್ರೂ ನಾನು ಇನ್ನೂ ಪ್ರಧಾನಮಂತ್ರಿ ಆಗ್ತೀನಿ, ನಾನು ಇನ್ನೂ ಪ್ರೆಸಿಡೆಂಟ್ ಆಗ್ತೀನಿ ಅಂತಾನೆ ಒದ್ದಾಡ್ತಾ ಇದ್ರೆ ಎಂಥ ಜೀವನ ಇದು? ಯಾವುದಕ್ಕೋಸ್ಕರ ಮಾಡಬೇಕು? 90 ವರ್ಷ, 80, 90 ವರ್ಷ ಆದ್ರೂ ನಾನಿನ್ನೂ ಪ್ರೆಸಿಡೆಂಟ್ ಆಗಬೇಕು, ನಾನು ನನ್ನ ಅಧಿಕಾರನೇ ನಡಿಬೇಕು, ನಾ ಹೇಳ್ದಂಗೆ ಜಗತ್ತು ಕೇಳಬೇಕು ಅಂತ ಹೇಳ್ತಾ ಇದ್ರೆ ಯಾವ ಕ್ಷಣದಲ್ಲಿ ಹೊರಗೋದು ಉಸಿರು ಒಳಗ್ ಬರಲ್ವೋ, ಯಾವ ಕ್ಷಣದಲ್ಲಿ ಒಳಗೋದ ಉಸಿರು ಅಲ್ಲೇ ಇಳಿದ್ಬಿಟ್ಟು ಹೊರಗೆ ಬರೋದಿಲ್ವೋ ಯಾರಿಗ್ ಗೊತ್ತಿದೆ? ಅದನ್ನ ನಾವು ನಾಶವಾಗಿ ಹೋಗ್ತೀವಿ ಅನ್ನೋ ಭಾವ ನಮ್ಮ ಮನಸ್ಸಲ್ಲಿ ತುಂಬಿಕೊಂಡ್ರೆ ಸಾಕು ಸಾಕು, ಎಷ್ಟು ದಿವಸ ಅಂತ ಇದನ್ನೆಲ್ಲ ಮಾಡೋದು ಅನ್ನೋ ಒಂದು ಭಾವ ಒಂದು ಕ್ಷಣದಲ್ಲಾದ್ರೂ ಬರಲೇಬೇಕಲ್ವೇ? ಆ ಭಾವ ನಮ್ಮಲ್ಲಿ ಬರಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ಒಂದು ಸಿದ್ಧಾಂತವನ್ನ ನಮ್ಮ ಹಿಂದಿನವರು ಇಟ್ಟರು. ಅದನ್ನ ಇಲ್ಲಿ ಶಂಕರಾಚಾರ್ಯರು ಕಟ್ಟಿಕೊಡ್ತಾ ಇದ್ದಾರೆ. ಇನ್ನು ಈ ಶ್ಲೋಕವನ್ನ ಯಾರು ಜಪ ಮಾಡಿ ಸಾಧನೆ ಮಾಡ್ತಾರೆ ಅವರಿಗೆ ಸರ್ವಾರ್ಥ ಸಿದ್ಧಿ, ಎಲ್ಲ ರೀತಿಯಾದಂಥ ಸರ್ವಾರ್ಥ ಅರ್ಥ ಅಂತಂದ್ರೆ ದುಡ್ಡು, ಕಾಸು, ಸಂಪತ್ತು, ಅಧಿಕಾರ, ಅಂತಸ್ತು ಏನೇನಿದೆಯೋ ಅದೆಲ್ಲದೂ ಸಿದ್ಧಿ ಆಗತ್ತೆ, ಎಲ್ಲದೂ ಸಿಗುತ್ತೆ. ಜೊತೆಗೆ ಸಕಲ ಶತ್ರು ಜಯ, ಎಂತೆಂಥ ಶತ್ರುಗಳಿದ್ರು ಕೂಡ ಎಲ್ಲರ ಮೇಲೂ ಜಯ. ಹಾಗಂದ ಮಾತ್ರಕ್ಕೆ ಸರಿ, ಹಾಗಾದ್ರೆ ನಾನು ಈ ಶ್ಲೋಕನ ಜಪ ಮಾಡ್ತಾ ಇರ್ತೀನಿ, ನಮ್ಮನೆ ಪಕ್ಕದ ಮನೆಯವ್ರು ಬಹಳ ತೊಂದರೆ ಕೊಡ್ತಾ ಇದ್ದಾರೆ, ಅವ್ರಿಗೆ ನಾನು ಹೆಂಗೆ ಅವ್ರಿಗೆ ತೊಂದರೆ ಮಾಡೋದು ಅಂತ ಹೇಳಿ ಕೇಳೋದಲ್ಲ. ಸಕಲ ಶತ್ರು ಅಂತಂದ್ರೆ ಶತ್ರುತ್ವ ಅನ್ನೋದು ಯಾರದ್ದೇ ಜೊತೆಗಾದ್ರೂ ಶತ್ರುತ್ವ ಅನ್ನೋದು ಹುಟ್ಟಿದ್ರೆ ಅದಕ್ಕೆ ಮೂಲ ಕಾರಣ ಏನು? ಆ ಶತ್ರುತ್ವಕ್ಕೆ ಮೂಲ ಕಾರಣ ನಮ್ಮಲ್ಲೇ ಇರ್ತಕ್ಕಂಥ ಸ್ವಭಾವ, ನಮ್ಮೊಳಗಿರ್ತಕ್ಕಂಥ ಕಾಮ ಕ್ರೋಧಾದಿಗಳೇ, ನಮ್ಮಲ್ಲಿರ್ತಕ್ಕಂಥ ಅಹಂಕಾರ. ಆ ಕಾರಣದಿಂದಾಗಿ ಯಾವುದೇ ವ್ಯಕ್ತಿ ಜೊತೆ ಯಾರದ್ದೇ ಬೇರೆಯವ್ರ ಜೊತೆಗೆ ಶತ್ರುತ್ವ ಬೆಳೆಯುತ್ತೆ ಹೊರತು ಯಾರಿಗಾದ್ರೂ ನಮ್ಮ ಜೊತೆ ಶತ್ರುತ್ವ ಬೆಳೆಸುವಂತ ಅವಶ್ಯಕತೆ ಏನಿರುತ್ತೆ?
ಹಾಗೇನೆ ಸರ್ವಾರ್ಥ ಸಿದ್ಧಿ ಎಲ್ಲವುದನ್ನೂ ಸಿಗುತ್ತೆ, ನಿಮ್ಗೆ ಎಲ್ಲವುದೂ ಸಿಗುತ್ತೆ ಅಂತಂದ್ರೆ ಎಲ್ಲದನ್ನೂ ಇಟ್ಕೊಂಡು ಏನು ಮಾಡ್ತೀರಾ? ಈ ಪ್ರಪಂಚದಲ್ಲಿ ಈ ಮಾರ್ಕೆಟ್ನಲ್ಲಿ ಸಿಕ್ಕೋ ಎಲ್ಲ ವಸ್ತುಗಳು ನನಗೆ ಬೇಕು ಅಂತಂದ್ರೆ ಎಲ್ಲ ವಸ್ತುಗಳನ್ನು ಕೊಂಡ್ಕೊಂಡ್ಬರ್ಬೋದು, ನಿಮ್ಮ ಹತ್ರ ಅಷ್ಟು ದುಡ್ಡು ಸಿಕ್ಕಿರ್ಬೋದು, ಆದ್ರೆ ಮನೆ ತಂದಿದ್ದನ್ನೆಲ್ಲ ಎಲ್ಲಿ ಇಟ್ಕೋತೀರಾ? ತರೋದಷ್ಟೇ ಅಲ್ಲ, ನೀವು ಒಂದು ಸಣ್ಣ ವೆಹಿಕಲ್ ತಗೊಂಡ್ರು ಕೂಡ, ಒಂದು ಸಣ್ಣ ವಸ್ತು ತಗೊಂಡ್ರು ಕೂಡ ಅದನ್ನ ಮೇಂಟೈನ್ ಮಾಡ್ಬೇಕು. ಹೇಗ್ ಮಾಡ್ತೀರಾ? ಹೇಗ್ ನೋಡ್ಕೋತೀರಾ? ಎಲ್ಲವೂ ಬೇಕು ಬೇಕು ಅಂತ ನಾವು ಹೇಳ್ತಾ ಇರ್ತೀವಿ, ಆದ್ರೆ ಆ ಬೇಕು ಬೇಕು ಅಂತ ನಾವು ತಂದು ತುಂಬಿಕೊಂಡಿದ್ದನ್ನೆಲ್ಲ ನೋಡ್ಕೊಳ್ಳೋದಿರುತ್ತಲ್ಲ, ಹೇಗ್ ನೋಡ್ಕೋತೀರಾ? ನನ್ನ ಹತ್ರನೇ ಇಲ್ಲಿ ಸುಮಾರು 1,000 ಪುಸ್ತಕಗಳಿದೆ ನನ್ನ ಕೋಣೆನೊಳಗೆ. ಈ 1,000 ಪುಸ್ತಕಗಳನ್ನು ಒಂದು ಕಾಲದಲ್ಲಿ ಅದೆಲ್ಲ ಪುಸ್ತಕಗಳಿಗೆ ಧೂಳು ಹೊಡೆದಾರು ಇಡ್ತಾ ಇದ್ದೆ, ಈಗ ನನಗೆ ಧೂಳು ಹೊಡೆಯುವಷ್ಟು ಶಕ್ತಿ ಇಲ್ಲ. ಹಾಗಾಗತ್ತೆ ಜೀವನ. ಆ ಒಂದು ಎಚ್ಚರಿಕೆ ನಮ್ಮಲ್ಲಿರಬೇಕು. ನಮ್ಮ ಶರೀರ ಜರ್ಜರಿತವಾಗ್ತಾ ಹೋಗ್ತಾ ಇರುತ್ತೆ. ಎಲ್ಲವೂ ಬೇಕು ಬೇಕು ಅಂತ ನಾವು ಹೇಳ್ಕೊತಾ ಇರ್ತೀವಿ. ಈ ಒಂದು ಭಾವನೆನ, ಈ ಶ್ಲೋಕದಲ್ಲಿ ಹೇಳಿರ್ತಕ್ಕಂಥ ಭಾವನೆನ ನಾವು ಮನಸ್ಸಲ್ಲಿ ತಂದ್ಕೊಂಡ್ರೆ ನಿಮಗೆ ಏನು ಬೇಕೋ ಎಲ್ಲ ಸಿಗುತ್ತೆ. ಆದರೆ ಅದರ ಉಪಯೋಗ ಏನು ಅನ್ನೋದನ್ನ ನಾವು ಮನದಟ್ಟು ಮಾಡ್ಕೋತಾ ಇರಬೇಕು. ಆದರೆ ನಮಗೆ ಇದೆಲ್ಲದೂ ನಾಶವಾಗತ್ತೆ, ಯಾವುದು ಅವಶ್ಯಕತೆ ಇದೆಯೋ ಅಷ್ಟು ನನಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಭಾವ ನಮ್ಮಲ್ಲಿ ಬಂದಿದ್ದಾದ್ರೆ ಸರ್ವಾರ್ಥ ಸಿದ್ಧಿ ಅಲ್ಲ, ಏನು ಸಿದ್ಧಿ ಆಗುತ್ತೋ, ಏನು ನನಗೆ ಸಿಗುತ್ತೋ, ಒಂದು ಸಣ್ಣ ಅವಕಾಶ ಸಿಕ್ಕರು, ಒಂದು ಸಣ್ಣ ಒಂದು ಸಿದ್ಧಿ ಅಥವಾ ಸಣ್ಣದೊಂದು ಏನಾರು ಲಾಭ ಆದ್ರೂ ಕೂಡ ನನಗೆ ಸರ್ವಾರ್ಥ ಸಿದ್ಧಿ ಆಯ್ತು ಅನ್ನೋ ಒಂದು ಮನೋಭಾವ ಆದ್ರೂ ಮೂಡುತ್ತೆ. ಆ ಮನೋಭಾವ ತುಂಬಾ ಮುಖ್ಯ. ಇವತ್ತಿನ ದಿವಸ ನನಗೆ ಕೆಳಗಡೆ ಹೋದೆ, ಒಂದು ಊಟ ಮಾಡದೆ ತೃಪ್ತಿ ಆಯ್ತು, ಇವತ್ತಿನ ದಿವಸ ಮುಗೀತು. ಯಾರಿಗೊತ್ತು ನಾಳೆ ಬೆಳಗ್ಗೆ ನಾನು ಹೇಳ್ತೀನಿ ಅಂತ. ಇವತ್ತಿನ ದಿವಸ ಸಂತೃಪ್ತಿಯಾಗಿ ಹೊಟ್ಟೆ ತೃಪ್ತಿ ಊಟ ಮಾಡಿದ್ನಲ್ಲೋ ಸಾಕು, ತೃಪ್ತಿ ಆಯ್ತು. ಇವತ್ತಿನ ದಿವಸ ಕಣ್ಣಿಂದ ಇವತ್ತಿನ ದಿವಸ ಏನು ಹೇಳಬೇಕು ಅನ್ನೋದನ್ನ ಹೇಳಿದ್ನಲ್ಲೋ ತೃಪ್ತಿ ಆಯ್ತು. ಇದ್ದಿದ್ದರಲ್ಲೇ ತೃಪ್ತಿ ಪಟ್ಕೊಳ್ಳುವಂಥದ್ದು ಇದೆಯಲ್ಲ, ಅದು ನಿಜವಾದ ಸರ್ವಾರ್ಥ ಸಿದ್ಧಿ. ಅದಿಲ್ಲದಲ್ಲೇನೆ ಅದು ಬೇಕು ಇದು ಬೇಕು ಅಂತೆಲ್ಲ ಮಾಡ್ತಾ ಇದ್ರೆ ಅದು ಯಾವತ್ತಿಗೂ ಕೂಡ ಎಂಡೇ ಇಲ್ಲ, ಅದು ಮುಂದೆ ಹೋಗ್ತಾನೇ ಇರುತ್ತೆ. ಅದೇ ರೀತಿ ಶತ್ರು, ಹೊರಗಡೆ ಶತ್ರುಗಳನ್ನೇ ಹುಡುಕೊಂತ ಹೋದ್ರೆ, ನಮ್ಮ ಒಳಗಡೆ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರನ್ನ ಹೊರಗಿನ ಶತ್ರುಗಳನ್ನ ನೋಡ್ತಾ ಹೋದ್ರೆ ಹೊರಗಿನ ಶತ್ರುಗಳ ಸಂಖ್ಯೆ ಹನುಮಂತನ ಬಾಲದ ತರ ಬೆಳೀತಾನೆ ಇರುತ್ತೆ. ಎಷ್ಟೆಷ್ಟು ಶತ್ರುಗಳ ಮೇಲೆ ಜಯ ಸಾಧಿಸ್ತೀರಾ? ಅದ್ರ ಬದಲಿಗೆ ಒಳಗಡೆ ಇರ್ತಕ್ಕಂಥ ಶತ್ರುಗಳು ಲಿಮಿಟೆಡ್, ಯಾರು ಅಂತ ಗೊತ್ತು, ನಮ್ಮ ಒಳಗೆ ಇರ್ತಕ್ಕಂತಹದ್ದು. ಆ ಒಳಗಡೆ ಇರ್ತಕ್ಕಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರ, ಈ ಶತ್ರುಗಳ ವಿರುದ್ಧ ನಾವೇನಾದ್ರೂ ಜಯಿಸಿದ್ದೆ ಆದ್ರೂ ಹೊರಗಡೆ ಯಾವ ಶತ್ರುಗಳು ಕಾಣೋದೇ ಇಲ್ವಲ್ಲ, ಅದು ತಾನೇ ಬೇಕಾಗಿರೋದು. ಅದು ನಿಜವಾದ ಶತ್ರು ಜಯ ಅಲ್ವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.